ಮಂತ್ರಾಲಯದ ಬೃಂದಾವನದೊಳಗಿಂದ ಭಕ್ತಕೋಟಿಯ ಪಾಲಿಗೆ ಕಲಿಯುಗ ಕಾಮಧೇನು ಕಲ್ಪವೃಕ್ಷದಂತಿರುವ ರಾಘವೇಂದ್ರ ಗುರು ಸಾರ್ವಭೌಮರ ಸನ್ನಿಧಾನ ಮಂತ್ರಾಲಯ ಮಠದಲ್ಲಿ ಶ್ರೀಮದನುವ್ಯಾಖ್ಯಾನ ಶ್ರೀಮನ್ಯಾಯಸುಧಾ ಮಂಗಳ ಮಹೋತ್ಸವ ಇದೇ March ಇಪ್ಪತ್ತ ಮೂರು ಮತ್ತು March ಇಪ್ಪತ್ತ ನಾಲ್ಕರಂದು ನಡೆಯಲಿದೆ. ರಾಯರ ಪ್ರೇರಣೆಯಿಂದ ನವ ಮಂತ್ರಾಲಯ ನಿರ್ಮಾಣದ ಹರಿಕಾರರಾಗಿ ಮಂತ್ರಾಲಯ ಮಠದ ಪೀಠಾಧಿಪತಿಗಳಾದ ಪರಮಪೂಜ್ಯ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಎರಡು ವರ್ಷಗಳ ಕಾಲ ಪಾಠವನ್ನು ಹಾಗೂ ರಾಷ್ಟ್ರ ಪ್ರಶಸ್ತಿ ಪಡೆದ ವಿದ್ವಾಂಸರಾದ ರಾಜಾ ಎಸ್ ಗಿರಿಯಾಚಾರ್ಯರು ಚಿಂತನೆಯನ್ನು ಹೇಳಿದ ಪರಿಮಳಾದಿ ಟಿಪ್ಪಣಿ ಸಹಿತ ಶ್ರೀಮನ್ಯಾಯಸುಧಾ ಮಂಗಳ ಮಹೋತ್ಸವ ಮಂತ್ರಾಲಯದಲ್ಲಿ ನಡೆಯಲಿದೆ. ವಿವಿಧ ಮಠಾಧೀಶರುಗಳು, ಯತಿಗಳ ಉಪಸ್ಥಿತಿ, ನಾಡಿನ ಶ್ರೇಷ್ಠ ವಿದ್ವಾಂಸರುಗಳ ಸಾನ್ನಿಧ್ಯದೊಂದಿಗೆ ನಡೆಯಲಿರುವ ಈ ಜ್ಞಾನ ಯಜ್ಞದಲ್ಲಿ ಸಕಲ ಸದ್ಭಕ್ತರು ಸಕುಟುಂಬ ಸಮೇತರಾಗಿ ಭಾಗವಹಿಸಿ ಹರಿವಾಯುಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ವಿನಂತಿ.